ನಮಸ್ಕಾರ ಎಲ್ಲರಿಗೂ, ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಹಿಂದೂ ಸಂಪ್ರದಾಯದಲ್ಲಿ ವೈಕುಂಠ ಏಕಾದಶಿಯು ತುಂಬಾ ವಿಶೇಷವಾಗಿರುವಂಥ ಹಬ್ಬ ಅಂತ ಹೇಳ್ಬೋದು. ಪ್ರತಿ ತಿಂಗಳಲ್ಲಿ 2 ಬಾರಿ ಬರುವಂಥ ಈ ಏಕಾದಶಿ ಕೃಷ್ಣ ಪಕ್ಷದಲ್ಲಿ ಒಮ್ಮೆ ಹಾಗೂ ಶುಕ್ಲ ಪಕ್ಷದಲ್ಲಿ ಒಮ್ಮೆ ಬರುತ್ತೆ. ಇನ್ನು ವರ್ಷದಲ್ಲಿ 24 ಏಕಾದಶಿ ಬರುತ್ತೆ. ಅದರಲ್ಲೂ ವಿಶೇಷವಾಗಿರುವಂಥದ್ದು ಧನುರ್ಮಾಸದಲ್ಲಿ ಬರುವಂಥ ವೈಕುಂಠ ಏಕಾದಶಿ.
ಗೋವಿಂದ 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 ಹೇಳು ಜೋರಾಗಿ.
ಈ ವೈಕುಂಠ ಏಕಾದಶಿ ದಿನದಂದು ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಹಾಗೂ ಈ ದಿನ ಮರಣ ಹೊಂದಿದವರು ನೇರ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗದ ಬಾಗಿಲು ತೆರೆದಿರುತ್ತೆ, ಮೋಕ್ಷ ಸಿಗುತ್ತೆ ಅನ್ನೋದೇ ಹಿಂದೂ ಧರ್ಮದಲ್ಲಿ ಹಾಗೂ ಹಿಂದೂಗಳ ನಂಬಿಕೆ ಆಗಿರುತ್ತೆ. ಹಾಗೆ ಇದೇ ರೀತಿಯೇ ವೈಕುಂಠ ಏಕಾದಶಿ ದರ್ಶನನ ಸಣ್ಣವರಿದ್ದಾಗಿಂದನೂ ಮಾಡ್ತಾಯಿದ್ದೀವಿ. ದೇವ್ರ ದರ್ಶನ ಎಷ್ಟು ಮಾಡಿದ್ರೂ ಸಾಲಲ್ಲ ಅನಿಸುತ್ತೆ. ಯಾಕೆಂದರೆ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಹಾಗೆ ದೇವರಾಗಿರ್ಬೋದು, ಅಲಂಕಾರ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿನೂ ಕೂಡ ಸಿಗುತ್ತೆ.
ಖಾಲಿ ಸ್ವಲ್ಪ ಕೊಡು, ಸ್ವಲ್ಪ ಸ್ವಲ್ಪ ಕೊಡು ಅಮ್ಮಗೆ, ಸ್ವಲ್ಪ ಕೊಡುಮ ಅಮ್ಮಗೆ.
ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ತುಂಬ ರಶ್ ಇದ್ದಿದ್ದರಿಂದ ನಾವು ಟಿಕೆಟ್ ತೊಗೊಂಡೋಗಿದ್ವಿ. ಹಾಗೆ ಟಿಕೆಟ್ ಜೊತೆಗೆ ಒಂದು ದೊಡ್ಡ ಲಡ್ಡು ಕೊಟ್ಟಿದ್ದರು. ಇನ್ನು ತಿರುಪತಿ ಟೇಸ್ಟೇ ಇತ್ತು ಅಂತ ಹೇಳ್ಬೋದು. ಇನ್ನು ಜನ ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಇದ್ದಾರೆ ಅಂತ. ಈ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಗಳಲ್ಲಿ ಇದೇ ರೀತಿ ಎಲ್ಲ ಕಡೆಯೂ ಫುಲ್ ರಶ್ ಇರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಕೂಡ ಇರುತ್ತೆ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಂದು ನಾನೊಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಸಿಂಪಲಾಗಿ ಕೆಲವೇ ಇಂಗ್ರೀಡಿಯೆಂಟ್ಸಲ್ಲಿ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಸಣ್ಣದಾಗಿ ಹಚ್ಚಿರೋಂಥ ಬಾಳೆಹಣ್ಣನ್ನ ಸೇರಿಸ್ಕೊಂಡು ಈಗ ಬಾಳೆಹಣ್ಣ ನಾನು ಹುರ್ಕೊತಾ ಇದ್ದೀನಿ. ಇಲ್ಲಿ ನೀವು ಪಚ್ಚಬಾಳೆಹಣ್ಣಾದರೂ ತೊಗೊಬೋದು, ಏಲಕ್ಕಿ ಬಾಳೆಹಣ್ಣಾದರೂ ತೊಗೊಬೋದು. ನನ್ನ ಹತ್ರ ಏಲಕ್ಕಿ ಬಾಳೆಹಣ್ಣಿತ್ತು, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಬಾಳೆಹಣ್ಣ ಹುರಿಬೇಕಾದ್ರೆ ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬಾಳೆಹಣ್ಣು ಸ್ವಲ್ಪ ಸಾಫ್ಟ್ ಆಗ್ತಿದೆ ಅನ್ನುವಾಗ ನಾವು ನೆನೆಸಿಟ್ಟಿರುವಂಥ ಅವಲಕ್ಕಿನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1 ಗ್ಲಾಸಷ್ಟು ಅವಲಕ್ಕಿನ ತಗೊಂಡಿದ್ದೆ. ಹಾಗೆ ಕೆಂಪು ಅವಲಕ್ಕಿ ಬಳಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅವಲಕ್ಕಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕಾಯಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಬಾಳೆಹಣ್ಣು ಹಾಗೆ ಅವಲಕ್ಕಿ ತೆಂಗಿನ ಹಾಲು ಜೊತೆ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಹಾಗಾಗಿ ಚೆನ್ನಾಗೆಲ್ಲ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಸ್ವಲ್ಪ ಹೊತ್ತು ಕಾಯಿ ಹಾಲಲ್ಲಿ ಅವಲಕ್ಕಿ ಮತ್ತು ಬಾಳೆಹಣ್ಣು ಬೆಂದಿರುತ್ತೆ. ಈಗ ನಾನು ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸಿಹಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬೆಲ್ಲನ ಸೇರಿಸ್ಕೊಬೋದು. ನಾನಿಲ್ಲಿ ಬೆಲ್ಲದ ಪುಡಿನೇ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ಬೆಲ್ಲನೂ ಕೂಡ ಕುಟ್ಟಿ ನೀವು ಸೇರಿಸ್ಕೊಬೋದು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಇದೆಲ್ಲನೂ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲದ ಪುಡಿ ಹಾಕಿರೋದ್ರಿಂದ ಬಣ್ಣನೂ ಕೂಡ ಸ್ವಲ್ಪ ಬದಲಾಗಿದೆ. ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಬೆಂದು ಗಟ್ಟಿ ಆಗ್ತಾ ಬರ್ತಾ ಇದೆ. ಹಾಗೆ ನೀವು ಇದನ್ನು ತಳ ಹಿಡಿದೇ ಇರೋ ಹಾಗೆ ಕೈ ಆಡ್ಕೋತಾ ಇರಬೇಕು. ಹಾಗೆ ಕೊನೆಯಲ್ಲಿ ಒಂದು ಸ್ಪೂನ್ ತುಪ್ಪನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಈ ರೆಸಿಪಿ ರೆಡಿ ಆಗುತ್ತೆ. ಈ ಸಿಹಿ ಅವಲಕ್ಕಿನ ಈಗ ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ. ಆಗ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇನ್ನು ಈ ರೆಸಿಪಿ ಇನ್ನೂ ಟೇಸ್ಟಿಯಾಗಿರಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಬಾಳೆ ಎಲೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಬಾಳೆ ಎಲೆಗೆ ಸ್ವಲ್ಪ ತುಪ್ಪ ಸವರಿ ಅದಕ್ಕೆ ಈಗಾಗಲೇ ರೆಡಿ ಮಾಡಿರೋಂಥ ಸಿಹಿ ಅವಲಕ್ಕಿನ ನಾನಿಲ್ಲಿ ಹಾಕ್ಕೊತೀನಿ. ಈ ರೀತಿ ಸ್ಟೀಮ್ ಮಾಡೋದ್ರಿಂದ ನಿಮಗೆ ಫ್ಲೇವರ್ ಆಗಿರ್ಬೋದು, ಘಮ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಬಾಳೆ ಎಲೆ ಸ್ವಲ್ಪ ಎಳೆಯದಾಗೆ ಇತ್ತು. ಸ್ವಲ್ಪ ಬಲ್ತಿರೋ ಥರ ಬಾಳೆ ಎಲೆ ಇದ್ದರೆ ನೀವು ಸ್ವಲ್ಪ ಸ್ಟೋವ್ ಮೇಲೆ ಬಿಸಿ ಮಾಡಿಕೊಂಡು ಈ ರೀತಿಯೇ ತುಪ್ಪ ಸವರ್ಕೊಂಡು ಮಿಶ್ರಣ ಹಾಕ್ಕೊಂಡು ನೀವು ಸ್ಟೀಮ್ ಮಾಡ್ಕೊಬೇಕಾಗತ್ತೆ. ಈಗ ನಿಧಾನವಾಗಿ ಸ್ಟೀಮರಲ್ಲಿ ಬಾಳೆ ಎಲೆ ಒಳಗೆ ಸ್ಟಫ್ ಮಾಡಿರೋಂಥದ್ದನ್ನು ಜೋಡಿಸ್ಕೊತೀನಿ. ಈ ರೀತಿ ಜೋಡಿಸ್ಕೊಂಡಾದಮೇಲೆ 5ರಿಂದ 10 ನಿಮಿಷ ಸಿಮ್ಮಲ್ಲಿ ನಾವು ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ. ಒಂದೊಳ್ಳೆ ಘಮ ಹಾಗೆ ಒಳ್ಳೆ ಫ್ಲೇವರ್ ಅಂತೂ ಈ ರೆಸಿಪಿಲಿರುತ್ತೆ. ಹಾಗೆ ಮಕ್ಕಳಿಗೆ ಮನೇಲಿ ದೇವ್ರ ನೈವೇದ್ಯಕ್ಕೆಲ್ಲ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ನಾನು ಕಾಯಿ ತುರಿ ಹಾಗೆ ತುಪ್ಪನ ಸೇರಿಸ್ಕೊತೀನಿ.
ಈಗ ಟೇಸ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಪಾರ್ಟ್ನರ್ ಬಂದರು. ಕಿಚಿ ಕೊಡು.
ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.